ಚಾಮರಾಜನಗರ ಜಿಲ್ಲಾಡಳಿತ ಭವನ ಸ್ಫೋಟಿಸುವುದಾಗಿ ಇಮೇಲ್. ಚಾಮರಾಜನಗರ ಜಿಲ್ಲಾಡಳಿತ ಭವನವನ್ನ ಸ್ಫೋಟಿಸುವುದಾಗಿ ಇಮೇಲ್ ಸಂದೇಶ ಇಂದು ಮುಂಜಾನೆ ಎರಡು ನಲವತ್ತಕ್ಕೆ ಬಂದಿದೆ. ತಮಿಳುನಾಡಿನ ಬಾಂಬ್ ಸ್ಪ್ಲಾಟ್ ರಿಟೇಕ್ ತಮಿಳುನಾಡಿನ ಬಾಂಬ್ ಬ್ಲಾಸ್ಟ್ ಪ್ರಕರಣಗಳನ್ನು ಉಲ್ಲೇಖಿಸಿ ಮೇಲ್ ಸಂದೇಶ ರವಾನೆ ಮಾಡಲಾಗಿದ್ದು, ಡಿಎಂಕೆ ನಾಯಕರ ಹೆಸರು ಉಲ್ಲೇಖಿಸಿ ಕೊನೆಯಲ್ಲಿ ಅಲ್ಲಾಹು ಅಕ್ಬರ್ ಎಂದು ಬರೆಯಲಾಗಿದೆ. ಇಂದು ಮಧ್ಯಾಹ್ನ ಮೂರು ಗಂಟೆ ವೇಳೆಗೆ ಪೈಪ್ಗಳಲ್ಲಿ ಅಡಗಿಸಿಟ್ಟಿರುವ ಬಾಂಬ್ಗಳು ಸ್ಫೋಟಗೊಳಿಸುವುದಾಗಿ ಅಪರಿಚಿತ ಸಂದೇಶ ರವಾನೆ ಮಾಡಿದ್ದಾರೆ. ಸಂದೇಶ ತಿಳಿಯುತ್ತಿದ್ದಂತೆ ಡಿಸಿ ಲಕ್ಷ್ಮಿ ಶಿಲ್ಪಾ ನಾಗ್ ಹಾಗೂ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಅಗತ್ಯ ಕ್ರಮ ಕೈಗೊಂಡಿದ್ದಾರೆ. ಕಚೇರಿಯಲ್ಲಿದ್ದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನ ಹಾಗೂ ಸಾರ್ವಜನಿಕರನ್ನ ಹೊರಗೆ ಕಳುಹಿಸಿ ಜಿಲ್ಲಾಡಳಿತ ಭವನ ಆವರಣದೊಳಕ್ಕೆ ಸಾರ್ವಜನಿಕರನ್ನ ಭೇಟಿ ನಿರ್ಬಂಧಿಸಲಾಯಿತು. ಬಾಂಬ್ ಪತ್ತೆ ದಳ ಶೋಧ. ಬಾಂಬ್ ಪತ್ತೆ ದಳ ಮತ್ತು ಶ್ವಾನದಳ ಜಿಲ್ಲಾಡಳಿತ ಭವನವನ್ನ ಜಾಲಾಡುತ್ತಿದ್ದು ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ಬಾಂಬ್ ಪತ್ತೆ ದಳ ಶೋಧ. ಬಾಂಬ್ ಪತ್ತೆ ದಳ ಮತ್ತು ಶ್ವಾನದಳವು ಜಿಲ್ಲಾಡಳಿತ ಭವನವನ್ನ ಜಾಲಾಡುತ್ತಿದ್ದು ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ಮರದ ಕೆಳಗೆ ಕುಳಿತು ಡಿಸಿ ಕೆಲಸ. ಬಾಂಬ್ ಪತ್ತೆ ದಳ ಶೋಧ ಕಾರ್ಯ ನಡೆಸುತ್ತಿದ್ದ ಹಿನ್ನೆಲೆ ಜಿಲ್ಲಾಡಳಿತ ಭವನ ಆವರಣದ ಕೆಳಗೆ ಕುಳಿತು ಡಿಸಿ ಶಿಲ್ಪಾ ನಾಗ್, ಎಡಿಸಿ ಗೀತಾ ಹುಡೇದ್ ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ಮೋನಾ ರೋತ್ ಮರದ ಕೆಳಗೆ ಕುಳಿತು ಕರ್ತವ್ಯ ನಿರ್ವಹಿಸುತ್ತಿದ್ದು ಗಮನ ಸೆಳೆಯಿತು. Homma Nanjundanayak, N K S T V four news, Chamarajanagar.
ಹಾಂ ಚಾಮರಾಜನಗರ ಜಿಲ್ಲಾಡಳಿತ ಭವನಕ್ಕೆ ಇಂದು ಆ, ಹುಸಿ ಬಾಂಬ್ ಬಂದ ಹಿನ್ನೆಲೆಯಲ್ಲಿ ಇಲ್ಲಿನ ಅಧಿಕಾರಿಗಳನ್ನು ಮತ್ತು ಸಾರ್ವಜನಿಕರನ್ನು ಜಿಲ್ಲಾಧಿಕಾರಿಗಳು ಹೊರಗೆ ಕಳಿಸಿ ಮತ್ತು ಬಾಂಬ್ ನಿಷ್ಕ್ರಿಯ ದಳ ಮತ್ತು ಶ್ವಾನದಳದಿಂದ ಪರಿಶೀಲನೆ ನಡೆಸಿರುವುದು. ಬಿಕೆ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತ ಭವನ ಬಿಕೆ ಎನ್ನುತ್ತಿರುವ ದೃಶ್ಯಗಳು.
ಪ್ರೋಟೋಕಾಲ್ ವೈಸು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ಮೇಡಮ್, ಅದು ಕರೆ ಯಾವ ರೀತಿ ಬಂತು ನಿಮಗೆ? ಅಂದರೆ ಇಮೇಲ್ ಹ್ಞೂ ಏನಿದೆ ಮೇಡಮ್ ಮೇಲ್?
ಅರೆ ಇಲ್ಲ, ಮೇಲ್, ಇಮೇಲ್ ಇಮೇಲ್ ಇಮೇಲ್ನಲ್ಲಿ ಈ ಥರ ಡಿ ಸಿ ಆಫೀಸ್ ಕಾಂಪ್ಲೆಕ್ಸ್ ಚಾಮರಾಜನಗರದಲ್ಲಿ ನಾವು ಬಾಂಬ್ ಪ್ಲಾಂಟ್ ಮಾಡಿದ್ದೀವಿ, ಅದು ತ್ರೀ ಓ ಕ್ಲಾಕ್ಗೆ ಬ್ಲಾಸ್ಟ್ ಆಗುತ್ತೆ, ನೀವು ಏನು ಕ್ರಮ ತಗೋಬೇಕು, ಇವ್ಯಾಕ್ಯುಯೇಷನ್ ನೀವು ತಗೊಳ್ಳಿ, ನಾವು ಮಾಡ್ತೀವಿ ಅಂತ ಕಳಿಸಿದ್ರು ಪಹಲ್ಗಾಮ್ ಹಿನ್ನೆಲೆಯಲ್ಲಿ ಅಂತ.
ಹ್ಞೂ ಹ್ಞೂ
ಸೊ ಯಾವುದಕ್ಕೂ ನಾವು ಚೀಫ್ ಸೆಕ್ರೆಟರಿ ಮೇಡಮ್ ಗಮನಕ್ಕೆ ತಂದಿದ್ದೀವಿ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಸೆಕ್ರೆಟರಿ ಸರ್ ಗಮನಕ್ಕೆ, ಆರ್ ಪಿ ಸರ್ಗೆ ಮತ್ತು ಡಿ ಐ ಜಿ ಸರ್ ಗಮನಕ್ಕೆ, ಇನ್ಚಾರ್ಜ್ ಮಿನಿಸ್ಟರ್ ಸರ್ ಗಮನಕ್ಕೆ ತೊಗೊಂಬಂದಿದ್ದೇವೆ. As per security protocol evacuation ಮಾಡಬೇಕು ಅಂತಿದೆ.
ಹ್ಞೂ
ಸೊ ಕ್ರಮ ತೆಗೆದುಕೊಂಡು ಬಾಂಬ್ ಸ್ಕ್ವಾಡ್ನಲ್ಲಿ ಆ್ಯಂಟಿ ಸಬೋಟಾಜ್ ಟೀಮು ಬಂದು sniffer dog and other team ಏನಿದೆ ಒಂದು ರೀತಿ ಎಲ್ಲ ಎಲ್ಲ ಕಡೆಯಿಂದ ವೆರಿಫೈ ಮಾಡಿಬಿಡ್ತಾರೆ. Once it is found to be safe then ಇದಾಗುತ್ತೆ. ಸೊ ಏನು ಆತಂಕ ಪಡುವಂಥದ್ದು ಏನಿಲ್ಲ, but as a precautionary measure ಏನೇನು ಪ್ರೋಟೋಕಾಲ್ ಪ್ರಕಾರ ಮಾಡಬೇಕು.
ಮೇಡಮ್, ಸರ್ಕಾರಿ ನೌಕರರು ಹೊರಗಡೆ ಬಂದಿದ್ದಾರೆ ಮೇಡಮ್ ಆಲ್ರೆಡಿ. ಸರ್ಕಾರಿ ನೌಕರರು ಹೊರಗಡೆ ಬಂದಿದ್ದಾರೆ.
ಎಲ್ಲರೂ ಸರ್ಕಾರಿ ನೌಕರರು, ಸಾರ್ವಜನಿಕರು ಯಾರ್ಯಾರಿದ್ರು ಎಲ್ಲರನ್ನೂ ಹೊರಗಡೆ ಕಳಿಸಿದ್ದೀವಿ. ಸೊ ದಯವಿಟ್ಟು ಸಾರ್ವಜನಿಕರು ಏನಾದ್ರು ಬರೋದಿದ್ರೆ ನಾಳೆ ಬಂದರೆ ಒಳ್ಳೇದು. ಸೊ ಇವತ್ತೆಲ್ಲ ಒಂದು ಸ್ಯಾನಿಟೈಸ್ ಮಾಡ್ತಾ ಇದ್ದೀವಿ ಮಾಡಿ.
ಸರಿ ಮೇಡಮ್.